ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ, ನನಗೆ ದೇವರ ಮೇಲೆ ಭಕ್ತಿ ಇಲ್ಲ. ಬಹಳ ಸಂತೋಷ. ಇರಬೇಕು ಅಂತ ಎಲ್ಲಿದೆ ಕಾನೂನು? ನೀವು ನಾಸ್ತಿಕರಾಗಿರುವುದಾದರೆ ಇರಬಹುದು, ತಪ್ಪೇನಿದೆ ಅದರಲ್ಲಿ?
ಎಲ್ಲರೂ ಹಾಗೆ ಇರಬೇಕು ಅಂತಲೂ ಹೇಳಕ್ಕಾಗಲ್ಲ.
ಏನಿಲ್ಲ, there is nothing you can. ಅದಕ್ಕೆ ರಾಮನನ್ನು ನೋಡಕ್ಕೆ ಹೋಗಲ್ಲ. ದೇವರ ಮೇಲೆ ಭಕ್ತಿ ಇಲ್ಲ ಅಂದಾಗ ರಾಮನ ಮೇಲೆ ಎಲ್ಲಿರಕ್ಕೆ ಸಾಧ್ಯ? ಯಾವ ದೇವರ ಮೇಲೂ ಇರಬೇಕಾಗಿಲ್ಲ, ಯಾವ ದೇವರ ಮೇಲೂ ಇರಬೇಕಾಗಿಲ್ಲ.
ರಾಮನೇ ಯಾಕೆ
ಆಗ ಅದು ಕ್ರೈಸ್ತನಾರು ಇರ್ಬೋದು, ಅಲ್ಲಾನಾರು ಇರ್ಬೋದು, ರಾಮನಾರು ಇರ್ಬೋದು, ಅಥವಾ ನಿಮ್ಮೂರಿನಲ್ಲಿರ್ಬೇಕಾದ ಯಾವುದೋ ದೇವಸ್ಥಾನನೂ ಇರ್ಬೋದು. ನೀವು ಇದನ್ನು ಹೇಳಿದ ಮೇಲೆ ಹೋದರೆ ಅದು ಡೊಂಗಿ, ಬರೀ ಓಟ್ಗೋಸ್ಕರ ಹೋಗೋದು ಅಂತ ಎಲೆಕ್ಷನ್ ಟೈಮಲ್ಲಿ ಹೋದರೆ ಕಣ್ಣಿಟ್ಕೊಂಡು ನೋಡ್ತೀನಿ.
ಶಿಲ್ಪವನ್ನ ತಿಳ್ಕೊಳ್ಳೋಕೆ ನೋಡೋದಕ್ಕೆ ಹೋಗ್ತಾರಂತ ಹಂಗೇನಾದ್ರೂ ಹೋದ್ರೆ.
ಹಾಗಾದ್ರೆ ವಾಸ್ತುಶಿಲ್ಪಿಯಾಗಿ ನೀವು ಊರೂರಲ್ಲಿರೋ ದೇವಸ್ಥಾನ ಎಲ್ಲ ವಾಸ್ತುಶಿಲ್ಪ ನೋಡೋಕೆ ಹೋಗ್ತೀನಿ ಅನ್ನೋದಾದ್ರೆ ಅವಾಗ ಅಲ್ಲಿದ್ದು ಹೋಗಿದ್ರು ಹೋಗ್ಬೋದು. That's a different issue. ನಿಮ್ ನಿಮಗೆ ಬಿಟ್ಟಿದ್ದದು.
ಅಷ್ಟೇ.